ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಾಬಾ ಯೋಗಿ ಆದಿತ್ಯನಾಥ್ ಎದುರುಗಡೆ ಈ ಅಖಿಲೇಶ್ ಯಾದವ್ ಎಷ್ಟು ಎಳಸು ಅನಿಸ್ತಾರೆ ಅಂತಂದರೆ, ಈ ಮನುಷ್ಯನಿಗೆ ರಾಜಕಾರಣ ಮಾಡಿ ಅದು ಹೇಗೆ ಐದು ವರ್ಷ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ರು ಅಂತ ಅಚ್ಚರಿಯಾಗತ್ತೆ. ನೇರವಾಗಿ ಸಂಸತ್ ಸದಸ್ಯ ಸ್ಥಾನದಿಂದ ಮುಖ್ಯಮಂತ್ರಿ ಆದಂಥವರು ಯೋಗಿ ಆದಿತ್ಯನಾಥ್ ಎರಡು ಸಾವಿರದ ಹದಿನೇಳರಲ್ಲಿ ಬಂದ ಕೇವಲ ಮತ್ತು ಕೇವಲ ಆರು ತಿಂಗಳ ಒಳಗಡೆ ಇಡೀ ಲಾ ಆ್ಯಂಡ್ ಆರ್ಡರ್ ಸಿಸ್ಟಮನ್ನು ಉತ್ತರ ಪ್ರದೇಶದಲ್ಲಿ ಬದಲಿ ಮಾಡಿಸಿದಂಥ ಶ್ರೇಯಸ್ಸು ಯೋಗಿ ಆದಿತ್ಯನಾಥ್ಗೆ ಸಿಗುವಂಥದ್ದು. ಆದರೆ ಪ್ರತಿ ದಿವಸ ಬೆಳಗ್ಗೆ ಕಿರುಕುಳ ಕೊಡೋದು, ಬೆಳಗ್ಗೆ ಎದ್ದ ತಕ್ಷಣ ಲಕ್ಷ್ಮಣ್ ಸಿಂಗ್ ಮೂಲಕ ಸ್ಟೇಟ್ಮೆಂಟ್ ಕೊಡಿಸೋದು, ಹೇಗಾದರೂ ಮಾಡಿ ಈ ಯೋಗಿ ಆದಿತ್ಯನಾಥ್ ಅವರನ್ನು ಒಬ್ಬ ಕ್ಷತ್ರಿಯ ಅಂತ ಬಿಂಬಿಸುವುದು, ಒಬ್ಬ ರಾಜ್ಪೂತ್ ನಾಯಕ ಅಂತ ಬಿಂಬಿಸುವುದು, ಈ ರೀತಿಯಾದಂಥ ಕ್ಷುಲ್ಲಕವಾದಂಥ ನಿರಂತರವಾದ ಪ್ರಹಾರವನ್ನು ಈ ಮನುಷ್ಯ ಮಾಡ್ತಾ ಇರ್ತಾರೆ. ಈಗ ಅಲ್ಲಿ ಏನಾಗಿದೆ, ಅಕ್ಟೋಬರ್ನಲ್ಲಿ ಹತ್ತು ವಿಧಾನಸಭಾ ಚುನಾವಣೆಗಳಿಗೆ ಉಪಚುನಾವಣೆ ನಡೀತಾ ಇದೆ. ಏಕೆಂದರೆ ಯಾರ್ಯಾರು ಎಮ್ ಎಲ್ ಎಗಳಾಗಿದ್ದರು ಅವರೆಲ್ಲ ಎಂ ಪಿ ಎಲೆಕ್ಷನ್ ನಿಂತು ಗೆದ್ದುಬಿಟ್ಟಿದ್ದಾರೆ, ಆ ಸ್ಥಾನಗಳು ತೆರವಾಗಿರುವಂಥದ್ದು. ಅದರಲ್ಲಿ ಒಂದು ಕ್ಷೇತ್ರ ಮಿಲ್ಕಿಪುರ್ ಅಂತ. ಯಾವುದಿದು ಮಿಲ್ಕಿಪುರು? ಮಿಲ್ಕಿಪುರ್ ಅಂತಂದರೆ ಇದೊಂದು ಮೀಸಲು ಕ್ಷೇತ್ರ. ಅಲ್ಲಿ ಅವಧೇಶ್ ಪ್ರಸಾದ್ ಅಂತ ಒಬ್ಬ ಎಮ್ ಎಲ್ ಎ. ಈ ಅವಧೇಶ್ ಪ್ರಸಾದ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಫೈಜಾಬಾದ್ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಚುನಾವಣೆ ನಿಲ್ತಾರೆ. ಫೈಜಾಬಾದ್ ಕಾನ್ಸ್ಟಿಟ್ಯೂಯೆನ್ಸಿ ಅಂದರೆ ಯಾವುದು ಅಯೋಧ್ಯ ಕ್ಷೇತ್ರ ಬರುತ್ತೋ ಅದಕ್ಕೆ ಫೈಜಾಬಾದ್ ಲೋಕಸಭಾ ಕ್ಷೇತ್ರ ಅಂತ ಕರೀತಾರೆ. ನಿಂತು ಬಿಡ್ತಾರೆ, ನಿಂತು ಗೆದ್ದು ಬಿಡ್ತಾರೆ. ಗೆದ್ದ ಆದ ಮೇಲೆ ಈಗ ಆ ಸ್ಥಾನ ಮಿಲ್ಕಿಪುರ್ ಕಾನ್ಸ್ಟಿಟ್ಯೂಯೆನ್ಸಿ ಖಾಲಿಯಾಗಿದೆ. ಖಾಲಿಯಾದ ಜಾಗದಲ್ಲಿ ಬೇರೆ ಒಬ್ಬ ಅಭ್ಯರ್ಥಿಯನ್ನು ನಿಲ್ಲಿಸಬೇಕು. ಯೋಗಿ ಆದಿತ್ಯನಾಥ್ ಈ ಬಾರಿ ಯಾವ ರೀತಿಯ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ ಚುನಾವಣೆಗೆ, ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ ಉಪಚುನಾವಣೆಗೆ ಅಂದರೆ, ಹತ್ತಕ್ಕೆ ಹತ್ತು ಸ್ಥಾನಗಳನ್ನು ತಾವು ಗೆಲ್ಲಲೇಬೇಕು ಅನ್ನುವಂಥ ಹಠವನ್ನು ತೊಟ್ಟಿದ್ದಾರೆ, ಸಂಕಲ್ಪವನ್ನು ಮಾಡಿದ್ದಾರೆ ಬಾಬಾ ಯೋಗಿ ಆದಿತ್ಯನಾಥ್. ಆದರೆ ಈಗ ಕ್ಯಾಂಡಿಡೇಟನ್ನು ಹಾಕಬೇಕು, ಅವಧೇಶ್ ಪ್ರಸಾದನನ್ನು ಹಾಕಲಿಕ್ಕಾಗೋದಿಲ್ಲ. ಯಾಕೆಂದರೆ ಅವಧೇಶ್ ಪ್ರಸಾದ್ ಈಗ ಎಂ ಪಿ ಆಗಿಬಿಟ್ಟಿದ್ದಾರೆ. ಯಾವ ಅವಧೇಶ್ ಪ್ರಸಾದ್ ಅಯೋಧ್ಯೆಯ ನರೇಶ್ ಅನ್ನುವ ರೀತಿಯಲ್ಲಿ ಬಿಂಬಿಸ್ತಾ ಇದ್ದರು ಅಖಿಲೇಶ್ ಯಾದವ್ ಮತ್ತು ರಾಹುಲ್ ಗಾಂಧಿ. ಎಲ್ಲರಿಗೂ ಹೇಳ್ತಾ ಇದ್ರು, ಹಿಂದೂ ಧರ್ಮದ ಕೋರ್ ಕಾನ್ಸ್ಟಿಟ್ಯೂಯೆನ್ಸಿ ಆಗಿರುವಂಥ ಅಯೋಧ್ಯೆಯನ್ನೇ ಗೆದ್ಕೊಂಡ್ಬಿಟ್ಟಿದ್ದೀವಿ ಇಂಡಿಯಾ ಅಲಯನ್ಸ್ನವರು ಅಂತ ರಾಹುಲ್ ಗಾಂಧಿ ಹೇಳ್ತಾ ಇದ್ರು. ಹಿಂದೂ ಧರ್ಮದವರು ನಮ್ಮದು ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಅಯೋಧ್ಯೆಯ ಬಗ್ಗೆ ಮಾತಾಡ್ತಾ ಇದ್ರು ಅಂತ ಅಯೋಧ್ಯೆಯಲ್ಲೇ ಸೋಲಿಸಿದ್ದೀವಿ ನಾವು ಅಂತ ಸಮಾಜವಾದಿ ಪಾರ್ಟಿಯಿಂದ ಅಖಿಲೇಶ್ ಯಾದವ್ ಹೇಳ್ಕೊಂಡು ಓಡಾಡ್ತಾ ಇದ್ರು. ಈ ಅವಧೇಶ್ ಪ್ರಸಾದನ್ನ ಆ ಕಡೆ ಈ ಕಡೆ ಇಬ್ಬರು ಕೂಡ್ಸ್ಕೊಂಡು ಮಧ್ಯೆ ಯಾವ ರೀತಿ ಮೆರವಣಿಗೆ ಮಾಡಿಸ್ತಾ ಇದ್ರು ಅಂದರೆ, ಈತನೇ ಅಯೋಧ್ಯೆಯ ಶ್ರೀರಾಮ ಶ್ರೀರಾಮ ಶ್ರೀರಾಮಚಂದ್ರ ದಶರಥ ಅನ್ನುವ ರೀತಿಯಲ್ಲಿ ಈ ಅವಧೇಶ್ ಪ್ರಸಾದನನ್ನು ಬಿಂಬಿಸಲಾಗ್ತಾ ಇತ್ತು. ಈಗ ಚುನಾವಣೆ ಬಂದಿದೆ, ಚುನಾವಣೆಗೆ ಯಾರು ನಿಲ್ಲಿಸಬೇಕು?
ಈ ಸಮಾಜವಾದಿ ಪಾರ್ಟಿ ಇದೆಯಲ್ಲ, ಇದೊಂದು ಪ್ರೈವೇಟ್ ಲಿಮಿಟೆಡ್ ಕಂಪನಿ. ಅಪ್ಪ, ಅಪ್ಪನ ನಂತರ ಮಗ, ಚಿಕ್ಕಪ್ಪ ಶಿವಪಾಲ್ ಯಾದವ್, ಹೆಂಡತಿ ಡಿಂಪಲ್ ಯಾದವ್, ಹೀಗೆ ಇಡೀ ಕುಟುಂಬದವರೇ ಎಂ ಪಿಗಳಾಗೋದು, ಮುಖ್ಯಮಂತ್ರಿ ಆಗೋದು, ಎಮ್ ಎಲ್ ಎ ಆಗೋದು ಅವ್ರ ಕುಟುಂಬದವರೇ, ಅವ್ರ ಪ್ರಾಶಸ್ತ್ಯ. ವಂಶ ಪಾರಂಪರ್ಯ ರಾಜಕಾರಣಕ್ಕೆ ಹೆಸರಾದಂಥ ಸಮಾಜವಾದಿ ಪಾರ್ಟಿ ಅಲ್ಲಿ ಟಿಕೆಟ್ ಕೊಡಬೇಕಾದ್ರೆ ಅವಧೇಶ್ ಪ್ರಸಾದ್ ಇನ್ಫ್ಲೂಯೆನ್ಸಲ್ಲಿ ಯಾರ್ದಿದೆ ಅವ್ರಿಗೆ ಕೊಡಬೇಕು. ಏಕೆಂದರೆ ಅಲ್ಲಿ ಪಾಸಿ ಎನ್ನುವಂಥ ಒಂದು ಜನಾಂಗ ಸಮುದಾಯ ಇದೆ, ಅದು ದಲಿತ ಜ ಸಮುದಾಯ, ಮೀಸಲು ಕ್ಷೇತ್ರ ಇದು. ಹಾಗಾದರೆ ಪಾಸಿ ಜನಾಂಗದಿಂದ ಯಾರು ಕೊಡಬೇಕು? ಅವಧೇಶ್ ಪ್ರಸಾದ್ ಮಗನಿಗೆ ಕೊಡೋಣ. ಅವಧೇಶ್ ಪ್ರಸಾದ್ ಮಗನ ಹೆಸರೇನು? ಅಜಿತ್ ಪ್ರಸಾದ್ ಅಂತ. ದುರಂತ ಅಂದರೆ, ವಿಪರ್ಯಾಸ ಏನಂದರೆ, ಅವರಪ್ಪ ಎಮ್ ಎಲ್ ಎ ಆಗಿದ್ದರು ಅನ್ನುವಂಥ ಏಕಮೇವ ಕಾರಣಕ್ಕೆ ಈತ ಎಂಥ ಗುಂಡ ಅಂದರೆ ಇಡೀ ಕಾನ್ಸ್ಟಿಟ್ಯೂಯೆನ್ಸಿಲಿ ಇನ್ನಿಲ್ಲದ ಹಾಗೆ ಉಪಟಳವನ್ನು ಕೊಡ್ತಾ, ಜನರಿಗೆ ಕಿರುಕುಳವನ್ನು ಕೊಡ್ತಾ, ದಬ್ಬಾಳಿಕೆಯನ್ನು ಮಾಡ್ತಾ, ದೌರ್ಜನ್ಯವನ್ನು ಮಾಡ್ತಾ ಮೆರೆದಂಥ ಮನುಷ್ಯ. ಅಖಿಲೇಶ್ ಯಾದವ್ ಮಾನದಂಡ ಏನಪ್ಪ ಚುನಾವಣೆಯಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ನಿಲ್ಲಬೇಕಾದ್ರೆ ಅಂದರೆ, ಒಂದು ಆತ ಆ ಕ್ಷೇತ್ರದಲ್ಲಿರುವಂಥ ಜಾತಿ ಸಮುದಾಯ ಯಾವುದಿದೆ ಅಂಥ ಪ್ರಬಲ ನಿರ್ಣಾಯಕ ಜಾತಿಯಿಂದ ಬಂದಂಥವನಾಗಿರಬೇಕು. ಎರಡನೇದು, ಆತನಿಗೆ ತುಂಬ ಚೆನ್ನಾಗಿ ಗೂಂಡಾಗಿರಿ ಗೊತ್ತಿರಬೇಕು. ನೋಡಿ ಹೇಗಿದೆ ಆತ ನಾಯಕ ಅನ್ಸ್ಕೊಳ್ಳೋದು ಹೇಗೆ ಅಂತಂದರೆ, ಆತ ಜೀಪ್ ಮೇಲೆ ಕೂತ್ಕೊಂಡು ಕೆಂಪು ಬಾವುಟ ಹಿಡ್ಕೊಂಡು ಕೆಂಪು ಟೊಪ್ಪಿಗೆ ಹಾಕೊಳ್ಳೋನಾಗ್ಬಿಟ್ರೆ ಆತ ಯೋಗ್ಯವಾದಂಥ ಕ್ಯಾಂಡಿಡೇಟು ಅಂತ. ದುರ್ದೈವಶಾತ್ ಅದು ಈ ಬಾರಿ ವರ್ಕ್ ಆಯಿತು. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಅಲ್ಲಿ ಸೋಲನ್ನಾಪತ್ತೆ ಬಹಳಷ್ಟು ಕ್ಷೇತ್ರಗಳಲ್ಲಿ ಇಪ್ಪತ್ತೇಳು ಸ್ಥಾನಗಳಲ್ಲಿ ಈ ಸಮಾಜವಾದಿ ಪಾರ್ಟಿ ಗೆಲುವನ್ನು ಸಾಧಿಸ್ ಸಾಧಿಸಿಬಿಡ್ತದೆ. ಈಗ ಹೀಗಾಗಿ ಇದೇ ಮಾನದಂಡವನ್ನು ಇಟ್ಟುಕೊಂಡು ಈ ಬಾರಿ ಉಪಚುನಾವಣೆಯನ್ನು ಎದುರಿಸಬೇಕು ಅನ್ನೋದು ಅಖಿಲೇಶ್ ಯಾದವ್ ಲೆಕ್ಕಾಚಾರ. ಆದರೆ ಆಗಿರುವಂಥ ಘಟನೆ ಏನಾಗತ್ತೆ ಅಂತ ಆಗಿದೆ ಅಂತಂದರೆ, ಯಾವಾಗ ಈ ರೀತಿಯದಾದಂಥ ಲೆಕ್ಕಾಚಾರ ನಡೀತಾ ಇತ್ತು ಅದೇ ಸಂದರ್ಭದಲ್ಲಿ ಈ ಅಜಿತ್ ಪ್ರಸಾದ್ ಏನಿದ್ದಾನೆ, ಈ ಅಜಿತ್ ಪ್ರಸಾದ್ ಗೂಂಡಾಗಿರಿ ಮಾಡಿ ಒಬ್ಬರ ಮೇಲೆ ಹಲ್ಲೆಯನ್ನು ಮಾಡಿಬಿಡ್ತಾನೆ. ರವಿ ತಿವಾರಿ ಅಂತ ಆ ವ್ಯಕ್ತಿ. ರವಿ ತಿವಾರಿ ಮೇಲೆ ಹಲ್ಲೆ ಮಾಡಿ ಆತನನ್ನು ಮಾರಣಾಂತಿಕವಾಗಿ ಹೊಡೆದ್ಬಿಡ್ತಾನೆ. ಈ ರವಿ ತಿವಾರಿ ಮತ್ತು ಆತನ ಸಂಗಡಿಗರೇನಿದ್ದಾರೆ ಅವರೆಲ್ಲ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಈ ರವಿ ತಿವಾರಿ ಜೊತೆ ಇದ್ದಂಥ ಇನ್ನೊಬ್ಬ ವ್ಯಕ್ತಿ ಹೆಸರೇನು? ರಾಜು ಯಾದವ್ ಅಂತ. ಅಂದರೆ ಯಾದವ ಜನಾಂಗಕ್ಕೆ ಸೇರಿದವನು. ಅಖಿಲೇಶ್ ಯಾದವ್ ಯಾವಾಗಲೂ ಜಾತಿಯನ್ನು ನೋಡಿಕೊಂಡೇ ರಾಜಕಾರಣ ಮಾಡೋದು. ರವಿ ತಿವಾರಿ ರಾಜು ಯಾದವ್ ಮೇಲೆ ಕೇಸ್ ಹಾಕಲಾಗತ್ತೆ. ಕೇಸ್ ಹಾಕಿ ಎಫ್ ಐ ಆರ್ ಹಾಕ್ತಾರೆ. ಅಟೆಂಪ್ಟ್ ಟು ಮರ್ಡರ್ ಕೇಸ್ ಬೀಳುತ್ತೆ. ಇವರಿಬ್ಬರನ್ನು ಅರೆಸ್ಟ್ ಮಾಡಲಿಕ್ಕೆ ಎಫ್ ಐ ಆರ್ ಹಾಕಲಾಗತ್ತೆ. ಇವರ ದುರ್ದೈವಕ್ಕೆ ಇಡೀ ಪ್ರಕರಣವನ್ನು ಒಬ್ಬ ವ್ಯಕ್ತಿ ವಿಡಿಯೋ ಶೂಟಿಂಗ್ ಮಾಡಿಬಿಟ್ಟಿರ್ತಾನೆ. ಈಗ ಅಖಿಲೇಶ್ ಯಾದವ್ ಈ ರೀತಿ ಹಲ್ಲೆ ಆಗೇ ಇಲ್ಲ, ಇದೊಂದು ರಾಜಕೀಯ ಸೇಡಿಗಾಗಿ ಮಾಡಿದ್ದು ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರಾರಂಭದಲ್ಲಿ ಅದೇ ರೀತಿ ಹೇಳ್ಕೊಂಬಂದರು, ಇಲ್ಲ ನಾವು ಅವಧೇಶ್ ಪ್ರಸಾದನ ಮಗನ ನಿಲ್ಲಿಸ್ತೀವಿ ಅನ್ನುವಂಥ ಕಾರಣಕ್ಕೋಸ್ಕರ ಹಾಗೆತನದಿಂದ ಯೋಗಿ ಆದಿತ್ಯನಾಥ್ ಅವರು ಈ ರೀತಿ ಸುಳ್ಳು ಕೇಸ್ ಹಾಕಿಸಿದ್ದಾರೆ ಪೊಲೀಸರಿಂದ ಅಂತ ಹೇಳುವಂಥ ಪ್ರಯತ್ನ ಮಾಡಿದರು. ಯಾವಾಗ ಇದೊಂದು ವಿಡಿಯೋ ವೈರಲ್ ಆಗಿಬಿಡುತ್ತೋ ರವಿ ತಿವಾರಿ ಮೇಲೆ ಅಜಿತ್ ಪ್ರಸಾದ್ ಹಲ್ಲೆ ಮಾಡಿರುವಂಥದ್ದು, ಆವಾಗ ಅಖಿಲೇಶ್ ಯಾದವ್ ಏನು ಮಾಡಬೇಕು ಅರ್ಥ ಆಗೋದೇ ಇಲ್ಲ. ಈಗ ಮುಖ್ಯವಾಗಿ ಅವ್ರಿಗೆ ಸಮಸ್ಯೆ ಆಗಿರೋದು ಮಿಲ್ಕಿಪುರ್ ಕಾನ್ಸ್ಟಿಟ್ಯೂಯೆನ್ಸಿ. ಮಿಲ್ಕಿಪುರ್ ಕಾನ್ಸ್ಟಿಟ್ಯೂಯೆನ್ಸಿ ಅದೇ ಅವಧೇಶ್ ಪ್ರಸಾದ್ ಕಾನ್ಸ್ಟಿಟ್ಯೂಯೆನ್ಸಿ. ಅಲ್ಲಿ ಏನಾದರೂ ಅಖಿಲೇಶ್ ಯಾದವ್ ಸೋಲನ್ನಪ್ಪಿದರೆ ಅವಧೇಶ್ ಪ್ರಸಾದನನ್ನು ಇಟ್ಕೊಂಡು ಊರೆಲ್ಲ ಮೆರವಣಿಗೆ ಮಾಡುವುದು ಕಷ್ಟ ಆಗತ್ತೆ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ. ಜೊತೆಗೆ ಈ ಬಾರಿ ಇನ್ನೊಂದು ಸಮಸ್ಯೆ ಏನಾಗಿದೆ ಅಖಿಲೇಶ್ ಯಾದವ್ಗೆ ಅಂದರೆ, ಉಳಿದ ಒಂಬತ್ತು ಕಾನ್ಸ್ಟಿಟ್ಯೂಯೆನ್ಸಿಗೆ ಯೋಗ್ಯವಾದ ಅಭ್ಯರ್ಥಿ ಹಾಕಬೇಕು ಅಂತ ಹುಡುಕಾಡಿದರೆ ಯಾವ ಅಭ್ಯರ್ಥಿಯು ಯೋಗ್ಯವಾಗಿ ಇವರಿಗೆ ಸಿಗ್ತಾ ಇಲ್ಲ. ಪೂರ್ವಭಾವಿಯಾಗಿ ಈ ಯೋಗಿ ಆದಿತ್ಯನಾಥ್ ಯಾವ ರೀತಿಯ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ ಅಂದರೆ, ಯಾವ ಡಮ್ಮಿ ಉಪಮುಖ್ಯಮಂತ್ರಿಗಳಿಬ್ಬರಿದ್ದಾರಲ್ಲ ಅವರಿಬ್ಬರಿಗೂ ಜವಾಬ್ದಾರಿಯನ್ನು ವಹಿಸಿ, ಜೊತೆಗೆ ಸ್ಥಳೀಯ ಕಾರ್ಯಕರ್ತರ ಜೊತೆ ಅನುಸಂಧಾನ ಮಾಡಿಕೊಂಡು ಈ ಬಾರಿಯ ಚುನಾವಣೆಯಲ್ಲಿ ಗೆಲ್ಲಲೇಬೇಕು, ನರೇಂದ್ರ ಮೋದಿ ಅವರೆದುರಿಗೆ ಉತ್ತರ ಪ್ರದೇಶ ಏನು ಅಂತ ತೋರಿಸ್ಬೇಕು ಅಂತ ಹಠ ತೊಟ್ಟು ನಿಂತಿದ್ದಾರೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.